ಒಂದಾನೊಂದು ಕಾಲದಲ್ಲಿ ರಾಮು ಎಂಬ ಕಟ್ಟಿಗೆ ಕಡಿಯುವವನು ವಾಸವಾಗಿದ್ದನು. ಆತನು ದಿನನಿತ್ಯ ಕಷ್ಟಪಟ್ಟು ಮರ ಕಡಿಯುವ ಕೆಲಸ ಮಾಡುತ್ತಿದ್ದ. ಅವನು ಕಟ್ಟಿಗೆಯಿಂದ ಹಣ ಸಂಪಾದನೆ ಮಾಡುತ್ತಿದ್ದನು. ಒಂದು ದಿನ ಆತ ಮರ ಕಡಿಯುವ ಸಂದರ್ಭದಲ್ಲಿ ಪಕ್ಕದಲ್ಲಿರುವ ನದಿಯೊಳಗೆ ಅವನ ಕಬ್ಬಿಣದ ಕೊಡಲಿ ಬಿದ್ದಿತು. ಕೊಡಲಿ ನದಿಯೊಳಗೆ ಬಿದ್ದಿದ್ದರಿಂದ ಆತ ದುಃಖಿತನಾದನು. ಇದನ್ನು ನೋಡಿದ ದೇವತೆ ಪ್ರತ್ಯಕ್ಷವಾಗಿ ಬಂದು ಕೇಳಿದಳು.
ಏನಾಯಿತು ಮರವಡೆಯ? ಯಾಕೆ ಕಂಗಟ್ಟಿರುವೆ?
ಆಗ ರಾಮು
ಅಮ್ಮ, ನನ್ನ ಕಬ್ಬಿಣದ ಕೊಡಲಿ ನದಿಯೊಳಗೆ ಬಿದ್ದು ಹೋಯಿತು. ಅದು ಇಲ್ಲದೆ ನಾನು ಕೆಲಸ ಮಾಡಲು ಸಾಧ್ಯವಿಲ್ಲ.
ಎಂದು ಹೇಳಿದನು. ದೇವತೆ ಆತನ ಪ್ರಾಮಾಣಿಕತೆಯನ್ನು ಪರೀಕ್ಷಿಸಲು ನದಿಯೊಳಗೆ ಮುಳುಗಿ ಚಿನ್ನದ ಕೊಡಲಿ ತಂದು ರಾಮುವಿಗೆ ತೋರಿಸಿದಳು.
ಇದು ನಿನ್ನ ಕೊಡಲಿಯೇ?
ಆಗ ರಾಮು
ಇಲ್ಲ, ಅದು ನನ್ನದಲ್ಲ. ನನ್ನ ಕೊಡಲಿ ಕಬ್ಬಿಣದದು.
ಅದನ್ನು ಕೇಳಿದ ದೇವತೆ ಮತ್ತೊಮ್ಮೆ ನದಿಯೊಳಗೆ ಹೋಗಿ ಬೆಳ್ಳಿಯ ಕೊಡಲಿ ತಂದು ತೋರಿಸಿದಳು.
ಇದು ನಿನ್ನ ಕೊಡಲಿಯೇ?
ಮತ್ತೊಮ್ಮೆ ರಾಮು ಪ್ರಾಮಾಣಿಕವಾಗಿ ಉತ್ತರಿಸಿದನು.
ಇಲ್ಲ ಅಮ್ಮ, ಅದು ನನ್ನದಲ್ಲ. ನನ್ನ ಕೊಡಲಿ ಕಬ್ಬಿಣದಿಂದ ಮಾಡಲ್ಪಟ್ಟಿದೆ.
ಎಂದು ಹೇಳಿದನು. ಮತ್ತೆ ದೇವತೆಯು ನೀರಿನಲ್ಲಿ ಮುಳುಗಿ ಕಬ್ಬಿಣದ ಕೊಡಲಿಯನ್ನು ತಂದು ತೋರಿಸಿದಳು. ಆಗ
ಇದು ನಿನ್ನ ಕೊಡಲಿಯೇ?
ಎಂದು ಕೇಳಿದಳು. ಆಗ ರಾಮು
ಹೌದು ತಾಯಿ, ಇದು ನನ್ನ ಕೊಡಲಿಯೇ.
ಎಂದು ಹೇಳಿದನು. ಅದಕ್ಕೆ ದೇವತೆ ತುಂಬ ಸಂತೋಷವಾಗಿ ನದಿಯೊಳಗೆ ಹೋಗಿ ಕಬ್ಬಿಣದ ಕೊಡಲಿಯನ್ನು ತಂದು
ನಿನ್ನ ಪ್ರಾಮಾಣಿಕತೆಗೆ ಪ್ರಶಂಸೆಯಾಗಿ ನಿನಗೆ ಚಿನ್ನದ ಕೊಡಲಿಯೂ ಬೆಳ್ಳಿಯ ಕೊಡಲಿಯೂ ನೀಡುತ್ತೇನೆ.
ಈಗ ರಾಮು ತುಂಬ ಸಂತೋಷದಿಂದ ದೇವತೆಗೆ ಧನ್ಯವಾದಗಳನ್ನು ಹೇಳಿದನು ಮತ್ತು ತನ್ನ ಎಲ್ಲ ಕೊಡಲಿಗಳನ್ನು ತೆಗೆದುಕೊಂಡು ಮನೆಗೆ ಹಿಂದಿರುಗಿದನು. ಪ್ರಾಮಾಣಿಕತೆ ತುಂಬ ಮುಖ್ಯ. ಪ್ರಾಮಾಣಿಕತೆಯಿಂದ ನಾವು ದೊರೆಯುವ ಸಾಧನೆ ಅತೀವ ಶ್ರೇಷ್ಠ.